ಹಾಯ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತ ಅಂತ ಹೇಳ್ತಾ ಪಾಠಾಧಾರಿತ ಮೂಲ್ಯಾಂಕನ L B A ಎಂಟನೇ ತರಗತಿ ಪ್ರಥಮ ಭಾಷೆ ಕನ್ನಡದಲ್ಲಿರ್ತಕ್ಕಂಥ ಏಳನೇ ಗದ್ಯ ಅಮ್ಮ, ಏಳನೇ ಪದ್ಯ ಅಮ್ಮ. ಸೊ ಜೊತೆಗೆ ಐದು ಅಂಕಕ್ಕಿರ್ತಕ್ಕಂಥ ಮರುಸಿಂಚನ. ಸೊ ಎಲ್ಲ ಸೇರಿಸಿ ಗದ್ಯ ಮತ್ತು ಪದ್ಯ ಹದಿನೈದು ಅಂಕ, ಮರುಸಿಂಚನ ಐದು ಅಂಕ. So totally twenty mark question ಪೇಪರ್ನ ಪ್ರಿಪೇರ್ ಮಾಡಿದ್ದೀರಿ. ಸೊ ನಮ್ಮಲ್ಲಿ ಎಲ್ ಬಿ ಎ ಮತ್ತು ಎಫ್ ಎ ಪ್ರಶ್ನೆ ಪತ್ರಿಕೆಗಳು ಸಿಗ್ತವೆ. ಸೊ ಯಾರೆಲ್ಲ ಇಂಟ್ರೆಸ್ಟೆಡ್ ಇದೆ ಅನ್ನೋರು just double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ message ಮಾಡೋದ್ರ ಮೂಲಕ ಅವುಗಳನ್ನ ಪರ್ಚೇಸ್ ಮಾಡ್ಬೋದು. ಫ್ರೀಯಾಗಿ ಪಿ ಡಿ ಎಫ್ಗಳನ್ನು ಕೊಡೋದಿಲ್ಲ. ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ so L B A question paper ನೋಡೋಣ. ಸೊ ಫಸ್ಟ್ ವಿನ್ಯಾಸ ಹಾಕಿರ್ತಾರೆ. ಸ್ಮರಣೆಗೆ ಏಳು, ಗ್ರಹಿಕೆಗೆ ಎಂಟು, ಅಭಿವ್ಯಕ್ತಿ ಐದು, ಒಟ್ಟಾರೆ ಇಪ್ಪತ್ತು ಅಂಕ. ಪ್ರಶ್ನಾನುಸಾರ ಅಂಕ ಹಂಚಿಕೆ ನೋಡೋದಾದರೆ ವಸ್ತುನಿಷ್ಠ ಮತ್ತು ಅತಿ ಕಿರು ಉತ್ತರ ಹನ್ನೊಂದು ಅಂಕ, ಕಿರು ಉತ್ತರ ಎರಡು ಅಂಕದ್ದು ಆರು ಅಂಕ, ದೀರ್ಘ ಉತ್ತರ ಮೂರು ಅಂಕದ್ದು ಮೂರು. ಸೊ ಟೋಟಲಿ ಏನಿದೆಪ್ಪ ಅಂತಂದರೆ ಎಸ್ ಇಪ್ಪತ್ತು ಅಂಕ. ಕಠಿಣತೆ ಮಟ್ಟ ಆಧರಿಸಿ ಅಂಕ ಹಂಚಿಕೆಗಳನ್ನು ನೋಡೋದಾದರೆ ಸುಲಭ ಆರು ಅಂಕ, ಸಾಧಾರಣ ಹತ್ತು ಅಂಕ, ಕಠಿಣ ನಾಲ್ಕು ಅಂಕ, ಒಟ್ಟಾರೆ ಇಪ್ಪತ್ತು ಅಂಕ. ಇನ್ನು ಪಾಠ ಮತ್ತು ಕಲಿಕಾ ಹಾಳೆವಾರು ಅಂಕ ಹಂಚಿಕೆಗಳನ್ನು ನೋಡೋಣ. ಅಮ್ಮ ಅಂತಕ್ಕಂಥ ಗದ್ಯ ಪಾಠದಿಂದ ನಿಮಗೆ ವಸ್ತುನಿಷ್ಠ ಎರಡು ಪ್ರಶ್ನೆಗಳಿದ್ದಾವೆ, ಅತಿ ಕಿರು ಉತ್ತರ ಒಂದು ಅಂಕದ್ದು ಒಂದಿದ್ದಾವೆ, ಎರಡು ಅಂಕದ್ದು ಎರಡಿದ್ದಾವೆ. ಸೊ ಟೋಟಲಿ ಸೆವೆನ್ ಮಾರ್ಕ್ ಇದೆ. ವಚನಾಮೃತ ಅಂತಕ್ಕಂಥ ಪದ್ಯಪಾಠದಲ್ಲಿ ನೋಡೋದಾದರೆ ವಸ್ತುನಿಷ್ಠ ಎರಡು ಪ್ರಶ್ನೆ, ಅತಿ ಕಿರು ಉತ್ತರದ್ದು ಒಂದು ಅಂಕ, it means ಒಂದು ಪ್ರಶ್ನೆ, ಕಿರು ಉತ್ತರ ಎರಡು ಅಂಕದ್ದು ಒಂದು ಪ್ರಶ್ನೆ, ಮೂರು ಅಂಕದ್ದು ಒಂದು ಪ್ರಶ್ನೆ. ಟೋಟಲಿ ಇಲ್ಲಿ ಎಂಟು ಅಂಕಗಳನ್ನು ಕೊಟ್ಟಿದ್ದಾರೆ. ಇನ್ನು ಮರುಸಿಂಚನದಲ್ಲಿ ಐದು ಅಂಕ ವಸ್ತುನಿಷ್ಠ ಪ್ರಶ್ನೆಗಳನ್ನು ಬಳಕೆ ಮಾಡಿದ್ದೀವಿ. ಸೊ ಟೋಟಲಿ ವಸ್ತುನಿಷ್ಠ ಪ್ರಶ್ನೆಗಳು ಒಂಬತ್ತು, ಕಿರು ಉತ್ತರ ಎರಡು, ಅತಿ ಕಿರು ಉತ್ತರ ಎರಡು, ಕಿರು ಉತ್ತರ ಮೂರು, ದೀರ್ಘ ಉತ್ತರ ಒಂದು, ಟೋಟಲಿ ಟ್ವೆಂಟಿ ಮಾರ್ಕ್ ಇದೆ. ಸೊ ಕಮೆಂಟ್ ಪಕ್ಕ ಹೈಪ್ ಇದೆ, ಹೈಪನ್ನು ಒತ್ತೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಎಲ್ಲ ವಿಷಯಗಳಲ್ಲಿ ಬರ್ತಾ ಇದ್ದಾವೆ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ eighth L B A question paper ಅಂತಾರೆ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಓಕೆನಾ? ಏಯ್ತ್ ಎಲ್ ಬಿ ಎ ಅಲ್ಲಿ ಹೋದರೆ ನಿಮಗೆ Kannada, S S, science, Hindi, English ಸಿಗ್ತದೆ. ಅವುಗಳನ್ನು ಸಹಿತ ವಾಚ್ ಮಾಡಿ. ಸೊ ಫಸ್ಟ್ ಪಠ್ಯ ವಿಭಾಗ ನೋಡೋಣ. ಹದಿನೈದು ಅಂಕಗಳಿಗೆ ಬರ್ತಕ್ಕಂಥ ಪ್ರಶ್ನೆ. ಸೊ ಫಸ್ಟ್ ಬಹು ಆಯ್ಕೆ ಪ್ರಶ್ನೆಗಳಿತ್ತು, ಎರಡು ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ, ಅರಮನೆ ಪದ ಈ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಕೇಳಿದ್ದಾರೆ. ಎ ತತ್ಪುರುಷ, ಬಿ ಕರ್ಮಧಾರೆಯ, ಸಿ ದ್ವಂದ್ವ, ಡಿ ದ್ವಿಗು. ಸೊ ಅರಮನೆ ಅಂತಕ್ಕಂಥದ್ದು ಆಪ್ಷನ್ ಎ ತತ್ಪುರುಷ ಸಮಾಸಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಎರಡು, ಕೋಗಿಲೆ ಪದದ ತದ್ಭವ ರೂಪ ಡ್ಯಾಶ್ ಅಂತ ಇತ್ತು. ಎ ಕೋಕಿಲ, ಬಿ ಸಂಕಿಲ, ಸಿ ಕೋಕಿಲೆ, D Kokila. So the right answer is option A Kokila. ಕೋಗಿಲೆ ಕೋಕಿಲ ಅಂತಕ್ಕದ್ದನ್ನು ತದ್ಭವ ರೂಪದಲ್ಲಿ ಬರೀಬೇಕು. ಮುಖ್ಯ ಪ್ರಶ್ನೆ ಎರಡು ಸಂಬಂಧೀಕರಣ ಇದ್ದಾವೆ. ಒಟ್ಟಾರೆ ಎರಡು ಪ್ರಶ್ನೆ, ಪ್ರತಿ ಸರಿಯಾದ ಉತ್ತರಕ್ಕೆ ಒಂದು ಅಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರು, ಕಡ ಪದದ ಅರ್ಥ ಸಾಲ ಆದರೆ ಧೂರ್ವೆ ಪದದ ಅರ್ಥ ಕೇಳಿದ್ರು ಗರಿಕೆ ಅಂತ ಬರಿಬೇಕಿತ್ತು. ಕಾಯಕ ಪದದ ಅರ್ಥ ಕೆಲಸ, ಆಚಾರ ಪದ ಡ್ಯಾಶ್ ಇದೆ. ಸೊ ಅದು ಆಚಾರ ಅಂತಂದ್ರೆ ಒಳ್ಳೆಯ ನಡತೆ ಅನ್ನೋದನ್ನು ನೀವು ಬರಿಬೇಕಿತ್ತು. ಇನ್ನು ಒಂದೇ ವಾಕ್ಯದಲ್ಲಿ ಉತ್ತರವನ್ನು ಬಯಸಲಿಕ್ಕಿರ್ತಕ್ಕಂಥ ಎರಡು ಪ್ರಶ್ನೆಗಳಿದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡಂಕ. ಪ್ರಶ್ನೆ ಐದು, ಲೇಖಕರ ಮೊದಲ ವಿದ್ಯಾಗುರು ಯಾರು? ಉತ್ತರ, ಲೇಖಕರ ಮೊದಲ ವಿದ್ಯಾಗುರು ಅಮ್ಮ. ಆರನೇ ಪ್ರಶ್ನೆ, ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ ಹೇಗೆ ಬುದ್ಧಿಯನ್ನು ಹೇಳಬೇಕಿದೆ ಅಂತ ಕೇಳಿದ್ದಾರೆ. ಸೊ ಕಲಿಯುಗದಲ್ಲಿ ಗುರು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನು ಹೇಳಬೇಕಿದೆ ಅಂತ ಬರೆದ್ರೆ ಸಾಕು. ಇನ್ನು ಟೂ ಮಾರ್ಕ್ಸದು ಟೂ ಪ್ರಶ್ನೆ ಇದ್ದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ಟೋಟಲಿ ಫೋರ್ ಮಾರ್ಕ್. ಪ್ರಶ್ನೆ ಏಳು, ಲೇಖಕರ ಅಕ್ಷರಾಭ್ಯಾಸ ಆರಂಭವಾದದ್ದು ಹೇಗೆ ಅಂತ ಕೇಳಿದ್ದಾರೆ. ಸೊ the answer is, ಲೇಖಕರು ಕೆರೆಕೊಪ್ಪದ ಮನೆಯಲ್ಲಿದ್ದಾಗಲೇ ಅಕ್ಷರಾಭ್ಯಾಸ ಪ್ರಾರಂಭವಾಗಿತ್ತು. ಹಬ್ಬದ ದಿನ ಅದು ಸರಸ್ ಸರಸ್ವತಿ ವರದ ಕಾಮರೂಪಿಣಿ ವಿದ್ಯಾರಂ ನಮಸ್ತುಂಬೆ ಕರಿಷ್ಮಾ ಸಿದ್ಧಿ ಭರತು ಮೇಸದ ಎಂದು ಹೇಳಿ ಅಮ್ಮ ನೆಲದಲ್ಲಿ ಮರಳು ಹರಡಿ ಕೂರಿಸಿ ಬೆರಳನ್ನು ಹಿಡಿದುಕೊಂಡಳು. ಅ ಎಂಬ ಅಕ್ಷರವನ್ನು ಬರೆಸಿದ್ದಳು. ಹೀಗೆ ಅಮ್ಮ ನಿತ್ಯ ಹೀಗೆ ಮಾಡಿಸುತ್ತಿರುವುದರಿಂದ ಅಕ್ಷರ ಕಲಿಯೋದಕ್ಕೆ ಆರಂಭಿಸುವ ಹೊತ್ತಿಗೆ ಅನೇಕ ಅಕ್ಷರಗಳನ್ನು ಲೇಖಕರು ಕಲಿತೇ ಬಿಟ್ಟಿದ್ದರು. ಪ್ರಶ್ನೆ ಎಂಟು, ಬುದ್ಧಿಹೀನರು ಹೇಗೆ ವಿದ್ಯೆಯನ್ನು ಸಂಪಾದಿಸ್ತಾರೆ ಅಂತ ಕೇಳಿದರು. ಉತ್ತರ, ತಮ್ಮ ಮನವ ಗೆದ್ದೆನೆಂದು ಯೋಗ್ಯ ಸೋಗು ಹಾಕುವ ಬುದ್ಧಿಹೀನರಿಗೂ ನಿಜವಾಗಿ ತಮ್ಮ ಮನವನ್ನು ಗದ್ರ ಜಂಗಮರಿಗೂ ಇರುವ ವ್ಯತ್ಯಾಸವನ್ನು ಶಿವಶರಣ ಲಿಂಗಮ್ಮ ತಿಳಿಸುತ್ತಾ, ಬುದ್ಧಿಹೀನರು ಅರಿಶೊಡಗರನ್ನು ಗೆಲ್ಲಲಾರದ ಮನವನ್ನು ಗೆದ್ದಿರುವೆಂದು ಹೇಳುತ್ತಾರೆ. ಜಗದ ಪಾಶವನ್ನು ಬಿಡದೆ ಕಾಯಕವನ್ನು ಮಾಡದೆ ತನುವನ್ನು ಕರಗಿಸಿ ಕಾಯುವ ಮರಗಿಸುತ್ತಾರೆ. ಯೋಗ ಸಮಾಧಿಯನ್ನು ಮಾಡದೆ ಕೇವಲ ದೈಹಿಕ ದಂಡನೆ ಮಾಡಿ ಮನವನ್ನು ಶುದ್ಧಿ ಮಾಡಿಕೊಳ್ಳದೆ ನಿದ್ದೆಗೆಟ್ಟು ವಿದ್ಯೆಯನ್ನು ಸಂಪಾದಿಸ್ತಾರೆ ಅಂತ ಏನು ಮಾಡಬೇಕಾಗಿತ್ತು, ಬರಿಬೇಕಿತ್ತು. ಇನ್ನು ಎಸ್ ಕವಿ ಸಾಹಿತಿಗಳ ಪರಿಚಯ ಎರಡಂಕಕ್ಕೆ you are Ananthamurthy ಅವರ ಬಗ್ಗೆ ನೀವು ಬರಿಬೇಕಿತ್ತು. ಸೊ you are Ananthamurthy ಅವರು ಸಾವಿರದ ಒಂಬೈನೂರ ಮೂವತ್ತೆರಡು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಮೇಳಿಗೆ ಗ್ರಾಮದಲ್ಲಿ ಜನಿಸಿದರು. ಶ್ರೀತರು, ಸಂಸ್ಕಾರ, ಭವ, ಭಾರತೀಪುರ, ಪ್ರಶ್ನೆ, ಎಂದೆಂದೂ ಮುಗಿಯದ ಕತೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಪದ್ಮಭೂಷಣ ಪ್ರಶಸ್ತಿಗಳು ಲಭಿಸಿವೆ ಅಂತ ಬರೆದ್ರೆ ಸಾಕು. ಮೂರಂಕದ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕಾಗಿತ್ತು. ಕಾಗೆಯ ಮರಿದಿಂದ ಹಿಡಿದು ಅಮರೇಶ್ವರ ಅಮುಗೇಶ್ವರ ಅವರಿಗೆ ಇದೆ. ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲದೆ, ಎಸ್ ಸೀಳನಾಯಿ ಸಿಂಹದ ಮರಿಯಾಗಬಲ್ಲದೆ, ಅರಿವು ಆಚಾರ ಸಮ್ಯಜ್ಞಾನವನ್ನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವನ್ನು ನೋಡಲಾಗದು ಅಮುಗೇಶ್ವರ ಅಂತ ನೀವು ಬರೆದ್ರೆ ಮೂರಂಕ ಇತ್ತು. ಇನ್ನು ಮರುಸಿಂಚನದಲ್ಲಿ ವಸ್ತುನಿಷ್ಠ ಪ್ರಶ್ನೆ ಐದಿದ್ದಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಐದು ಪ್ರಶ್ನೆ ಐದಂಕ. ಪ್ರಶ್ನೆ ಒಂದು, ದನ ಧನ ಪದದ ಅರ್ಥಗಳು ಕ್ರಮವಾಗಿ ಅಂತ ಕೇಳಿದರೆ ದನ ಅಂದ್ರೆ ಪ್ರಾಣಿ, ಧನ ಅಂದರೆ ಹಣ. Option D is the right answer. ಅಕ್ಕಿಯು ಹಕ್ಕಿಯನ್ನು ತಿಂದಿತು, ಈ ವಾಕ್ಯವನ್ನು ಸರಿಪಡಿಸಿ ಬರೆಯಿರಿ ಅಂತ ಕೇಳಿದರೆ ಆಪ್ಷನ್ ಸಿ ಹಕ್ಕಿಯು ಅಕ್ಕಿಯನ್ನು ತಿಂದಿತು ಅನ್ನೋದನ್ನು ನೀವು ಬರಿಬೇಕಿತ್ತು. ಪ್ರಶ್ನೆ ಮೂರು, ಹುಲಿ ಹುಲಿ ಪದದ ಅರ್ಥಗಳು ಅಂತ ಕೇಳಿದರೆ ಹುಲಿ ಅಂದರೆ ಪ್ರಾಣಿ, ಹುಲಿ ಅಂದರೆ ಹೇಳು.
ಇನ್ನು ಅಣ್ಣ ಅನ್ನವನ್ನು ತಿನ್ನುತ್ತಾನೆ, ಈ ವಾಕ್ಯವನ್ನು ಸರಿಪಡಿಸಿ ಬರೆದ ರೂಪ ಅಂತ ಕೇಳಿದರು. ಸೊ ಅಣ್ಣ ಅನ್ನ ಅಣ್ಣ ಅನ್ನವನ್ನು ತಿನ್ನುತ್ತಾನೆ ಅನ್ನೋದು option B is the right answer. ಇನ್ನು ಲಾಸ್ಟ್ ಏನಿತ್ತಪ್ಪ ಅಂದ್ರೆ, ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ, ವಾಕ್ಯ ಸರಿಪಡಿಸಿ ಬರಬೇಕು ಅಂತ ಕೇಳಿದ್ದಾರೆ. ಸೊ ಏನಾಗ್ತದೆ? ನಮ್ಮ ಶಾಲೆಯ ಆಶಾ ಹಸಿರು ಬಣ್ಣದ ಪುಸ್ತಕ ತಂದಿದ್ದಾಳೆ, option D is the right answer. So ಯಾರಿಗೆಲ್ಲ L B A P D ಎಫ್ಗಳು ಬೇಕನ್ನೋರು just double nine six four zero five zero seven five ನೈನ್ಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡೋದ್ರ ಮೂಲಕ ಅವುಗಳನ್ನು ತೊಗೋಬೋದು ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take care, bye.